Arnab Goswami ಅವ್ರ ಬಗ್ಗೆ ಮಾತಾಡಲೇಬೇಕು, because ಎಲ್ರಿಗೂ ಗೊತ್ತು ಅವ್ರು ನಮ್ಮ ಭಾರತದ ಫೈರ್ ಬ್ರ್ಯಾಂಡ್. ಸೊ ನಿಮ್ಮ ಪ್ರಕಾರ, ನಿಮ್ಮ ಕಲ್ಪನೆಯಲ್ಲಿ arnab goswami ಅವ್ರು ಹೇಗೆ, ಅವ್ರ ಬಗ್ಗೆ ನೀವೇನು ಹೇಳು, ನೀವು ಏನು ಅಂದ್ಕೊಂಡಿದ್ದೀರಾ? ಆಮೇಲೆ ಅವ್ರ ಜೊತೆ ಇವಾಗ ನೀವು ಕೆಲಸ ಮಾಡುವಂತಹ ಒಂದು ಎಕ್ಸ್ಪೀರಿಯನ್ಸ್ ನೀವು ಇನ್ನೊಂದ್ಸಲ ಸ್ವಲ್ಪ ದಿನದಲ್ಲೇ ನೀವು ಪಡ್ಕೊಳ್ತೀರಾ. ಸೊ ಅದ್ರ ಬಗ್ಗೆ ಎಲ್ಲ ಓವರ್ ಆಲ್ ಆಗಿ ಹೇಳೋದಾದ್ರೆ.
ನಾನು ಯಾವತ್ತೂ ಅರ್ನಾಬ್ ಜೊತೆ ಕೆಲಸ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಂದ್ಕೊಳ್ಳದೆ ಅಂದ್ಕೊಳ್ಳದೇನೆ ನನ್ನ ಜೀವನದಲ್ಲಿ ತುಂಬ ನಡೆದಿದೆ.
ಹಾಂ
ಇದು ಹಾಗೇನೇ. ಸೊ ಅವರಿಂದ ಆಫರ್ ಬಂದಾಗ ನಂಗೆ ನಿಜವಾಗ್ಲೂ ಒಂದು ಕಡೆ ಶಾಕು, ಒಂದು ಕಡೆ ಖುಷಿ, ಎಲ್ಲ ಒಂಥರ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇತ್ತು ನನಗೆ. ಮತ್ತು ಇದೊಂದು ಅನಿರೀಕ್ಷಿತ, ನನ್ನ ಈ ಪೋಸ್ಟಿಗೆ ಕರೀತಾರೆ, ಅದು ಅರ್ನಾಬು ಫೈರ್ ಬ್ರ್ಯಾಂಡು.
ಹ್ಞೂ ಹ್ಞೂ
ಆದರೆ ನಾನು ಒಂದೇ ದಿನದಲ್ಲಿ ನಾನು ಡಿಸೈಡ್ ಮಾಡಿದೆ, ನಾನು ಹೋಗಬೇಕು, ನಾನು ಹೋಗಬೇಕು ಅಂತ.
ಹೌದಾ ಹೌದಾ ಹಾಂ
ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ಡಿಸೈಡ್, ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ಅಪಾಯಿಂಟ್ ಆಗಿಬಿಟ್ಟಿದ್ದೆ.
ಓಕೆ. ನನಗೆ ಅದೊಂದು ಕ್ಯೂರಿಯಾಸಿಟಿ ಇದೆ, ಅವ್ರು ನಿಮ್ಮನ್ನು ಹೆಂಗೆ ಅಪ್ರೋಚ್ ಮಾಡಿದ್ರು, ನಿಮ್ಮನ್ನು ಯಾವ ನಿಮ್ಗೆ ಹೆಂಗೆ ಆಫರ್ ಮಾಡಿದ್ರು?
ಆಫರ್ ಬಂತು ಬಂತು ಹೇಳಿದರು, ಯೋಚನೆ ಮಾಡಿ ಹೇಳಿ ನನಗೆ ಅಂದರು. ನಾನು ಯೋಚನೆ ಮಾಡಿ ನಾನು ಯೋಚನೆ ಮಾಡೋಕ್ಕೆ ಟೈಮೇ ತಗೊಳ್ಳಿಲ್ಲ.
ಹ್ಞೂ
ಅಂದರೆ ಅದರ ಸಾಧಕ ಬಾಧಕಗಳು ಅದರ ಇದೆಲ್ಲ ಗೊತ್ತಿತ್ತು ನನಗೆ, ಅದೇನು ಸುಲಭದ ಕೆಲಸ ಅಲ್ಲ ಅಂತ ಗೊತ್ತಿತ್ತು.
ಹ್ಞೂ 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 ಹ್ಞೂ
ಆದರೆ ನಾನು ತುಂಬ ದಿನದಿಂದ ಈ ಥರದ್ದೊಂದು ಆಪರ್ಚುನಿಟಿ ಕಾಯ್ತಿದ್ದೆ. ಅಂದರೆ ನನ್ನ ಒಂದೇ ಥರ ಕೆಲಸ, ನಾನೊಂದು ಎಂಥ ಝೋನು ಹೇಳ್ತಾರಲ್ಲ, ಕಂಫರ್ಟ್ ಝೋನಲ್ಲಿ ಇದ್ಬಿಟ್ಟಿದ್ದೆ ನಾನು.
ಕಂಫರ್ಟ್ ಝೋನ್. ಹ್ಞೂ
ಇದರಿಂದ ಆಚೆ ಬರಬೇಕು ಅಂತ ನಾನು ತುಂಬ ಅನ್ಕೋತಾ ಇದ್ದೆ. ಸಾಕು, ಈ ಕಂಫರ್ಟ್ ಝೋನ್ ಸಾಕು ನನಗೆ. ಯಾಕಂದರೆ ನನಗೆ ಅದೇ ನಾನು ನೀರು ಕುಡಿದಷ್ಟು ಸಲೀಸು ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು ನನಗೆ ಇವಾಗ ಕೆಲಸ.
ಹ್ಞೂ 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 ಒಂಚೂರು ಚಾಲೆಂಜಸ್ ಬೇಕು.
ಸ್ವಲ್ಪ ಏನೋ ಬೇಕು, ಫೈರ್ ಬೇಕು, ಫೈರ್ ಅನ್ನಿಸ್ತಾ ಇತ್ತು. ದಿನ ಬೆಳಗ್ಗೆ ತಗೋ, ಬ್ರೇಕಿಂಗ್ ಹಾಕು, ನ್ಯೂಸ್ ಹೋಗು, ಎಲ್ಲ ಟೀಮ್ ಮಾಡು, ಅದು ಮಾಡು, ಸಾಕು, ಇನ್ನೇನೋ ಬೇಕು ಅಂತಿದ್ದ ಟೈಮಲ್ಲಿ ಪಟ್ ಅಂತ ಸಿಕ್ತು.
ಹಾಂ ಹಾಂ
ಸೊ ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ ನಾನು, ಎಸ್ ಅಂತ ಹೇಳಿದೆ. ಅರ್ನಾಬ್ ಅವರು ಸಹ ನಾನು ಎಸ್ ಅಂತ ಹೇಳಿದ ಹದಿನೈದು ನಿಮಿಷಕ್ಕೆ ನಾನು ಮೀಟ್ ಮಾಡಿದ್ರು ಅವರು.
ಓಕೆ.
ಫಿಫ್ಟೀನ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ನನ್ನ ಡಿಸಿಷನ್ ಎಷ್ಟು ಸ್ಪೀಡಾಗಿತ್ತು, ಅವ್ರ ಡಿಸಿಷನ್ನು ಅಷ್ಟೇ ಸ್ಪೀಡಾಗಿತ್ತು. ಸೊ ಅವರಿಗೆ ನನಗನ್ಸಿದ್ದು ನನ್ನ ಜೊತೆ ಒಂದು ಫಾರ್ಟಿ ಫೈವ್ ಮಿನಿಟ್ಸು ಝೂಮ್ ಕಾಲಲ್ಲಿ ಇಂಟ್ರಾಕ್ಷನ್ ಮಾಡಿದರು.
ಇಂಟ್ರಾಕ್ಷನ್. ಹ್ಞೂ
ನನಗನ್ಸಿದ್ದು ಅವರು ಒಬ್ಬ ವ್ಯಕ್ತಿನ ಅಳೆಯುವಷ್ಟು ಸಾಮರ್ಥ್ಯ ಅರ್ನಾಬ್ಗಿದೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಅವ್ರ ಎಕ್ಸ್ಪೀರಿಯನ್ಸು, ಈ ವ್ಯಕ್ತಿ ಹೆಂಗೆ, ಇವನು ನನ್ನ ನನ್ನ ನಾನು ಕೇಳ್ತಾ ಇರೋ ಪೋಸ್ಟ್ಗೆ ಇವನು ಸರಿ ಇದ್ದಾನ, ಸಾಮರ್ಥ್ಯ ಇದೆಯಾ ಇವನಿಗೆ, ಇವನಿಗೆ ಆ ಝೀಲ್ ಇದೆಯಾ ಅನ್ನೋದನ್ನು ಅಳತೆ ಮಾಡೋಷ್ಟೊಂದು ಶಕ್ತಿ ಅವರಿಗಿದೆ ಅನ್ನಿಸ್ತು ನನಗೆ.
ಹ್ಞೂ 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 ಹ್ಞೂ
ಯಾಕಂದರೆ ನನ್ನನ್ನು ಅವರು ಅನಲೈಸ್ ಮಾಡಿ forty five minutes you are my editor ಅಂದರು.
ಓಕೆ, ಎಷ್ಟು ಹ್ಯಾಪಿ ಮೂಮೆಂಟ್ ಅಲ್ಲ ಅದು.
ನನಗೆ ಶಾಕ್ ಆಗೋಯ್ತು. You are my editor ಅಂದರು, ಕಮ್ ಟು ಡೆಲ್ಲಿ ಅಂದರು.
ಓಕೆ.
ಅಷ್ಟೇ, ಫಾರ್ಟಿ ಫೈವ್ ಮಿನಿಟ್ಸ್ ಮಾತಾಡಿದ್ರು. ಆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಅವ್ರು ಇಡೀ ನೀನು ಇಷ್ಟೊತ್ತು ಇಂಟರ್ವ್ಯೂ ಮಾಡಿದ್ನಲ್ಲ ಮಾಡಿದ್ಯಲ್ಲ ಅದನ್ನ ಅವ್ರು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಮಾಡಿದರು.
ಹ್ಞೂ
ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ನಾನು ಹ ಏಯ್ಟೀನ್ ಇಯರ್ಸ್ ಸುವರ್ಣ ನ್ಯೂಸಲ್ಲಿ ಇದ್ದೀನಿ ಅನ್ನೋದೇ ಅವರಿಗೊಂದು ಆಶ್ಚರ್ಯದ ವಿಷಯ ಆಗ್ಬಿಡ್ತು ಅವರಿಗೆ, ಹೆಂಗಿದ್ದೆ ನೀನು ಅಂತ.
ಸೊ ಹಾಂ ಹಾಂ
ಸೊ ನನಗೂ ಇದೊಂಥರ ಹೇಳಕ್ಕೆ ಅರ್ನಬ್ ನನ್ನನ್ನು ಇದು ಮಾಡಿಬಿಟ್ರ, ನಾನು ಅರ್ನಬ್ ಜೊತೆ ಕೆಲಸ ಮಾಡ್ತೀನ?
arnab goswami.
ನೆಕ್ಸ್ಟ್ ಡೇ ನಾನು ಅವ್ರ ಬೆಳಗ್ಗೆ ಅವ್ರ ಜೊತೆ ಇದ್ದೆ.
ಹ್ಮ್ ಹ್ಮ್ ಹ್ಮ್.
ಫೈವ್ ಅವರ್ಸ್ ನನ್ನ ಜೊತೆ ಸ್ಪೆಂಡ್ ಮಾಡಿದರು, ಎಲ್ಲ ಮಾತಾಡಿದರು, ಅವರ ನಿಲುವು ಹೇಳಿದ್ರು. ನಿಮ್ಗೆ ಗೊತ್ತು, ಇಂಡಿಯಾದಲ್ಲೇ is the big name Arnab ಅಂದರೆ ಬಿಗ್ ನೇಮ್.
ಹೌದು.
ಇಡೀ ಜರ್ನಲಿಸಮ್ಗೆ ಒಂದು ಒಂದು ಡೈವರ್ಷನ್ ಕೊಟ್ಟವರು.
ಹೌದು ಹೌದು. ಎಲ್ಲ ಎಷ್ಟೊಂದು ಜನ ರೋಲ್ ಮಾಡೆಲ್ ಅಂತಲೂ ಅನ್ಕೊಳ್ತಾರೆ arnab goswami ಅವ್ರನ್ನ.
ಹೌದು, ಅಲ್ಲ, ಇಡೀ ಜರ್ನಲಿಸಮ್ ಹೆಂಗೆ ನಿಂತ ನೀರಾಗಿತ್ತಲ್ಲ, ಅದಕ್ಕೊಂದು ಬ್ರೇಕ್ ಮಾಡಿದವರು. ಆ ಒಂದು ಸಾಂಪ್ರದಾಯಿಕ ಅದೆಲ್ಲ ಇತ್ತಲ್ಲ ಜರ್ನಲಿಸಮ್, ಪತ್ರಿಕೋದ್ಯಮದ ಇದನ್ನೆಲ್ಲ,
ಅವ್ರದ್ದು ನಾವು ಬುಲೆಟಿನ್ ನೋಡ್ತಾ ಇದ್ರೆ ಫುಲ್ ಓಡಾಡ್ಕೊಂಡು, ಫುಲ್ ಹಾರಾಡ್ಕೊಂಡು ಆ ಬುಲೆಟಿನ್ನ
ಅಲ್ಲ, ಎಲ್ಲದರಲ್ಲೂ news sense, news style, presentation ಎಲ್ಲದರಲ್ಲೂ ಅವರು ಆ ಸಂಪ್ರದಾಯ ಇತ್ತಲ್ಲ ಅದನ್ನು ಮುರಿದಿದ್ದು ಅರ್ನಾಬು.
ಮುರಿದಿದ್ದಾರೆ ಅಂತ. ಹ್ಮ್.
ಅದರಲ್ಲಿ ನನಗೆ ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ನನಗೆ ಅಂಥವ್ರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ದು, ನನ್ನ ನಾನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ನಲ್ಲ ಅದೇ ಸಿಕ್ಕಿದ್ದು ನನಗೀಗ. ಮತ್ತೆ ನಾನು ಟ್ವೆಂಟಿ ಫೈವ್ ಇಯರ್ಸ್ ಹಿಂದಕ್ಕೆ ಹೋಗಿ ಹೊಸದಾಗಿ ಇನ್ನೊಂದು ಜರ್ನಲಿಸಮ್ ಕಲ್ ಕಲಿಯೋ ಥರ ಅನ್ನಿಸ್ತಾ ಇದೆ ಇವಾಗ.
ಹ್ಮ್. ಇನ್ನೊಂದನ್ ಕಲಿ. ಹ್ಮ್ ಹ್ಮ್.
ಸೊ ಅವ್ರು ನನ್ನನ್ನು ತುಂಬ ಚೆನ್ನಾಗಿ ಜಡ್ಜ್ ಮಾಡಿದ್ರು. ನನ್ನ ಪಾಸಿಟಿವು ನೆಗೆಟಿವ್ಸ್ ಎಲ್ಲ ಅವ್ರಿಗೆ ಅರ್ಥ ಆಯಿತು, ಗೊತ್ತಾಯಿತು ಅವರಿಗೆ. ಸೊ ನನ್ನ ಸಾಮರ್ಥ್ಯನೂ ಅವ್ರಿಗೆ ಗೊತ್ತಾಯಿತು, ಜಡ್ಜ್ ಮಾಡಿದರು. You can do it, you will do it ಅಂತ ನನ್ನನ್ನು ಮೋಟಿವೇಟ್ ಮಾಡಿದರು.
hmm hmm hmm.
Take it as a challenge ಅಂತ ಹೇಳಿದರು. ತುಂಬ ತುಂಬ ಸಪೋರ್ಟಿವ್ ಮಾಡಿದರು. ನನ್ನ ಅರ್ನಬ್ ಸ್ಕ್ರೀನ್ ಮೇಲೆ ನೋಡಿದ್ದ ಅರ್ನಬ್ ಅಲ್ಲ ಅವರು. Off screen is very down to earth, very very down to earth.
ಅಲ್ವಾ? ಹಾ.
ತುಂಬ ಮೋಟಿವ್ ಮಾಡಿದ್ರು, ಸ್ಟ್ರೆಸ್ ಮಾಡ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ, ಏನೂ ತಲೆ ಕೆಡ್ಸ್ಕೋಬೇಡ, ನಿನ್ನ ಗಟ್ಸ್ ಏನು ಹೇಳುತ್ತೆ, ನಿನ್ನ ಮನಸ್ಸು ಏನು ಹೇಳುತ್ತೆ ಅದನ್ನು ಮಾಡು ಅಂದರು.
ಹ್ಮ್ ಹ್ಮ್ ಹ್ಮ್.
ನಾನು ಯಾವಾಗಲೂ ಹಾಗೆ ಮಾಡೋದು, ಅದು ನಂಗೆ ತುಂಬ ಇಷ್ಟ ಆಯಿತು. ನಿನ್ನ ಗಟ್ಸ್ ಏನು ಹೇಳುತ್ತೆ ಅದನ್ನೇ ನೀನು ಮಾಡು, ಬೇರೆ ಏನೂ ಮಾಡಬೇಡ, ನನ್ನನ್ನು ಕೇಳಬೇಡ ನೀನು ಅಂತ.
ಹ್ಮ್.
ಸೊ ನಾನು ಇಷ್ಟು ವರ್ಷ ಮಾಡ್ಕೊಂಬಂದಿದ್ದೆ ಅದನ್ನು.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ಅವ್ರು ಹೇಳಿದಾಗ ನನಗೆ ಭಾರಿ ಖುಷಿ ಆಯ್ತು, ಅರೆ ಇಬ್ರಿಗೂ ಮ್ಯಾಚ್ ಆಗ್ತಿದ್ದೇವೆ ಇಲ್ಲ ಅಂತ ಅನ್ನಿಸ್ತು.
<laughs>
ಸೊ ಅರ್ನಾಬ್ ಅನ್ನೋ ದೊಡ್ಡ ಶಕ್ತಿ ಈಗ ನನಗೆ ಸಿಕ್ಕಿದೆ, ನನ್ನ ಬೆನ್ನೆಲುಬಾಗಿರ್ತಾರೆ ಅಂತನೂ ಅಂದ್ಕೊಂಡಿದ್ದೀನಿ ನಾನು. ಸೊ ನಾನು ಏನೇ ಸಕ್ಸಸ್ ಇದ್ರೂ ಅದಕ್ಕೆ ಅವರು ಪಾಲುದಾರರು ಹಂಡ್ರೆಡ್ ಪರ್ಸೆಂಟ್. ಸೊ ಅವರ ಸಪೋರ್ಟಿಂದನೇ ನಾನು ಈ ಚಾಲೆಂಜ್, ಅವ್ರ ಜೊತೆ ಮಾತಾಡೋದ್ಮೇಲೆ ನನಗಿನ್ನೂ ಕಾನ್ಫಿಡೆನ್ಸ್ ಬಂತು. ಓ, ನಾನು ಎಡಿಟರ್ ಆಗಿ ಮಾಡಬಲ್ಲೆ, ಇವರೇ ಇಷ್ಟು ಇದು ಮಾಡಿ ಸಪೋರ್ಟ್ ಮಾಡ್ತಿದ್ದಾರಲ್ಲ, I can ಅಂತ ಅನ್ನಿಸ್ಬಿಡ್ತು.
ಮಾಡ್ಬೋದು.
ಅಷ್ಟು ಕಾನ್ಫಿಡೆನ್ಸ್ ತುಂಬಿದ್ರು ಅವ್ರು ಆ್ಯಕ್ಚುಲಿ. ಅವ್ರು ಒಂದು ಒಂದು ಕ್ಷಣನೂ ಹಿಂದೆ ಮುಂದೆ ನೋಡಲಿಲ್ಲ, ಈ ಹುಡುಗಿ ಫಸ್ಟ್ ಎಡಿಟರು ಹೆಂಗೆ ಮಾಡ್ತಾಳೋ ಏನು ಮಾಡ್ತಾಳೋ ಅಂತ ಒಂದು ಕ್ಷಣನೂ ಅವ್ರ ಥಾಟ್ ಬರಲಿಲ್ಲ.
ಹ್ಮ್ ಹ್ಮ್.
ನಾನು ಇಡೀ ಕಾನ್ವರ್ಸೇಷನ್ ಮುಗಿದ ತಕ್ಷಣ you are my editor ಅಂತಂದರು.
<chuckles>
ಅರೆ,
ಓ.
ನಿನ್ನಲ್ಲೇನೋ ಒಂದು ಫೈಯರ್ ಇದೆ, ನಂಗೆ ಗೊತ್ತಾಗ್ತಿದೆ, ನೀನು ಮಾಡ್ತೀಯಾ. ಅಷ್ಟು ಮಟ್ಟಿಗೆ ಅವ್ರು ಜಡ್ಜ್ ಮಾಡ್ತಾರೆ ಅಂದರೆ ಅವ್ರಿಗಿನ್ನ ಎಷ್ಟು ಎಕ್ಸ್ಪೀರಿಯನ್ಸ್ ಇರೋದು, ನ್ಯಾಷನಲ್ ವೈಡ್ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ.
ಹ್ಮ್. ಅಲ್ವಾ?
ನಾನೆಲ್ಲೋ ಕರ್ನಾಟಕದ ಯಾವುದೋ ಮೂಲೆಯಲ್ಲಿ ಇರೋಳನ್ನು ಅವರು ಜಡ್ಜ್ ಮಾಡಿ ನನಗೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇರೋ ಕೆಲಸ ಕೊಟ್ಟಿದ್ದಾರೆ.
<chuckles>
ಅದೇ ಚಾಲೆಂಜಿಂಗ್ ಈಗ.
ಸೊ ಮ್ಯಾಮ್, ಈಗ ಒಂದು ಕಡೆ ಉನ್ನತ ಹುದ್ದೆಗೆ ಹೋಗ್ತಾ ಇರೋದು, ಎಡಿಟರ್ ಆಗಿ ಹೋಗ್ತಾ ಇರೋದು, ಇನ್ನೊಂದು ಕಡೆ ಟಿ ಆರ್ ಪಿ. ಈಗಿನ ಒಂದು ಸಮಯದಲ್ಲಿ ಟಿ ವಿ ಚಾನಲ್ಗಳ ಟಿ ಆರ್ ಪಿಯಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಅಂತಂದು ನಿಮಗೆ ಗೊತ್ತಿದೆ. ಸೊ ಈ ಟಿ ಆರ್ ಪಿಗಳ ಗೋಜಿನ ಮಧ್ಯೆ ಎಲ್ಲೋ ಒಂದು ಕಡೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಸ್ಯಾಟಲೈಟ್ ಚಾನೆಲ್ಗಳು ಟಿ ಆರ್ ಪಿ ಕುಸಿತಾ ಇದೆ ಅವುಗಳದ್ದು. ಸೋಷಿಯಲ್ ಮೀಡಿಯಾ ಬಂದ ನಂತರ ಅದು ಜಾಸ್ತಿ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಎಫೆಕ್ಟ್ ಜಾಸ್ತಿ ಆಗ್ತಾ ಇದೆ. ಸೊ ನೀವಿವಾಗ ಹೋದ್ಮೇಲೆ ಟಿ ಆರ್ ಪಿನ ಮತ್ತೆ ಜಾಸ್ತಿ ಮಾಡಬೇಕು ಅಂತಂದರೆ ಏನೇನೆಲ್ಲ ಮಾಡಬೇಕಾಗತ್ತೆ, ಎಷ್ಟು ಎಫರ್ಟ್ಸ್ ಇದೆ, ಮತ್ತೆ ಮೇಲೆ ಬರುತ್ತಾ ಸ್ಯಾಟಲೈಟ್ ಚಾನೆಲ್ಗಳು ಟಿ ಆರ್ ಪಿಲಿ ಅಂತ ನನಗದೊಂದು ಡೌಟ್ ಇದೆ.
ಇಲ್ಲ, ನೀವು ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಕೈಯಲ್ಲೇ ಇದೆ ನ್ಯೂಸ್.
ಹ್ಮ್ ಹ್ಮ್
ಟಿ ವಿನೇ ನೋಡಬೇಕಂತ ಯಾರಿಗೂ ಇದಿಲ್ಲ. ಯಾರೋ ನೋಡ್ತಾನೆ, ಕಟ್ ಮಾಡ್ತಾನೆ, ಫೇಸ್ಬುಕ್ಕಿಗೋ ಯೂಟ್ಯೂಬಿಗೋ ಹಾಕ್ತಾನೆ, ನಿಮ್ಮ ಮೊಬೈಲಿಗೆ ಬಂದು ಬೀಳುತ್ತೆ.
ಆಯ್ತು. ಹ್ಮ್
ಸೊ ಅಲ್ಲೇ ನೋಡ್ಕೋತಿದ್ದಾರೆ ಪ್ರತಿದಿನ ನೂರಾರು ಯೂಟ್ಯೂಬ್ಗಳು, ನೂರಾರು ಫೇಸ್ಬುಕ್ ಇದುಗಳು, ವಾಟ್ಸಪ್ ಗ್ರೂಪ್ಗಳು.
ಹ್ಮ್
ವಾಟ್ಸಪ್ ಗ್ರೂಪ್ಗಳಲ್ಲೇ ನಿಮಗೆ ನ್ಯೂಸ್ ಬಂದ್ಬಿಡತ್ತೆ. ಸೊ ಅವರನ್ನು ಟಿ ವಿಗೆ ಕರ್ಕೊಂಡು ಎಳ ಸೆಳ್ಕೊಂಬರೋದಿದೆಯಲ್ಲ, ಅದು ಇವತ್ತಿನ ಚಾಲೆಂಜಿಂಗು.
ಹ್ಮ್ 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 ಹ್ಮ್
ಆಮೇಲೆ ಎಲ್ಲ ಹೇಳ್ತಾರೆ ಟಿ ವಿ ಮುಗೀತು, ಟಿ ವಿ ಮುಗೀತು. ನನಗೆ ನಮ್ಮ ಮುಗೀತು ಅಂತ ಅನಿಸಲ್ಲ. ಸೊ ಟಿ ವಿ ಬಂದಾಗ ಹೇಳ್ತಿದ್ರು ಪೇಪರ್ ಮುಗೀತು, ಪೇಪರ್ದು ಮುಗಿ ಪೇಪರ್ ಮುಗ್ದಿಲ್ಲ, ಇವತ್ತಿದೆ, ಪೇಪರು ಇದೆ, ಇನ್ನೂ ಇರುತ್ತೆ.
ಏರಾ ಮುಗೀತು. ಹಾಂ.
ಯಾಕಂದರೆ ನಿಜವಾದ ಓದುಗರಿದ್ದಾರಲ್ಲ, ಕ್ರೆಡಿಬಿಲಿಟಿ ಇದೆಯಲ್ಲ, ಆ ಕ್ರೆಡಿಬಲ್ಗೋಸ್ಕರ ಅವರು ಕ್ರೆಡಿಬಿಲಿಟಿಗೋಸ್ಕರ ಪೇಪರ್ನ ಓದ್ತಾರೆ, ಟಿ ವಿನ ನೋಡ್ತಾರೆ.
ಹ್ಮ್
ನಮಗೆ ಅವರೇ ನಿಜವಾದ ಪ್ರೇಕ್ಷಕರು, ಓದುಗರು. ಅವರನ್ನು ಅವರ ವಿಶ್ವಾಸ ಗಳಿಸ್ಕೊಂಡಷ್ಟು ದಿನ ಟಿ ವಿಗಳಿಗೆ, ಪತ್ರಿಕೆಗಳಿಗೆ ಯಾವತ್ತೂ ಸಾವಿಲ್ಲ.
ಹ್ಮ್ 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 ಹ್ಮ್
ಸೊ ಅಂಥ ಓದುಗರು ಅಥವಾ ಅಂಥ ಪ್ರೇಕ್ಷಕರನ್ನ ಹಿಡಿದಿಟ್ಕೊಳ್ಳೋ ಅಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ಅಫ್ಕೋರ್ಸ್ ನಾವು ಟಿ ಆರ್ ಪಿಗೆ ಬಿದ್ದು ಒಂದಷ್ಟು ಸುದ್ದಿಗಳ ಹಿಂದೆ ಹೋಗ್ತೀವಿ, ಹೋಗಲೇಬೇಕು. ಪ್ರ ಈಗ ಜಗತ್ತೇ ಹಂಗಿದೆ, ನೀವು ಓಡ್ತಾ ಇದ್ದೀರಾ, ನೀವು ಸ್ವಲ್ಪ ಸ್ಲೋ ಆದ್ರೂ ಇನ್ನೊಬ್ಬ ಯಾರೋ ಬಂದು ನಿಮ್ಮನ್ನ ಹಿಂದಕ್ಕೆ ಓಡೋಗ್ಬಿಡ್ತಾನೆ.
ಹ್ಮ್
ಸೊ ನೀವು ಎಲ್ಲಿ ನೀವು ಸ್ಲೋ ಆಗ್ತೀರಾ ಅಲ್ಲಿ ಟಿ ಆರ್ ಪಿ ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ನೀವು ಓಡ್ತಾ ಇರ್ಬೇಕು. ಈ ದಿನನಿತ್ಯದ ರೇಸ್, ಮೆಟ್ರೋ ಹಿಡಿಬೇಕು ಅಥವಾ K S R T bus, B M T C bus ಹಿಡಿಬೇಕು, ಆಟೋ ಹಿಡಿಬೇಕು. ನಾವು ಅಷ್ಟೇ, ಇವತ್ತು ಮಳೆ, ಇವತ್ತು ಯುದ್ಧ, ಇವತ್ತು ಇನ್ನೇನೋ, ಇವತ್ತೇನೋ ಕೊರೋನಾ, ಆ ಸುದ್ದಿ ಹಿಂದೆ ಅದು ಬರೀ ಸುದ್ದಿ ಅಲ್ಲ, ನಿಮ್ಗೆ ಇನ್ಫಾರ್ಮೇಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಆ ಇನ್ಫಾರ್ಮೇಷನ್ಗೋಸ್ಕರ ನೀವು ಟಿ ವಿಗೆ ಬಂದೇ ಬರ್ತೀರಾ, ನಿಮ್ಗೆ ಎಲ್ಲಿ ಸಿಗುತ್ತೆ? ಆಮೇಲೆ ಇವಾಗ ನಿಮಗೆ ಫಾಲ್ಸ್ ಫೇಕ್ ನ್ಯೂಸ್ ಜಾಸ್ತಿ ಆಗಿದೆ. ನೀವು ಟಿ ನೀವು ಮೊಬೈಲ್ ನೋಡಿದ್ದೆಲ್ಲ ನಿಜ ಅಲ್ಲ, ನೀವು ವಾಟ್ಸಪ್ಪಲ್ಲಿ ನೋಡಿದ್ದು ಬಂದಿದ್ದೆಲ್ಲ ನಿಜ ಅಲ್ಲ, ನೀವು ಯೂಟ್ಯೂಬಲ್ಲಿ ನೋಡಿದ್ದೆಲ್ಲ ನಿಜ ಅಲ್ಲ, ನೀವು ಟಿ ವಿಲಿ ನೋಡಿದ್ದು ಮಾತ್ರ ನಿಜ.
ಹ್ಮ್
ಆದರೆ ಯಾವ ಟಿ ವಿಲಿ ನೋಡ್ತೀರಾ ನೀವು ಅನ್ನೋದು ಇಂಪಾರ್ಟೆಂಟ್, ಅದು ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಡಿಪೆಂಡ್ ಆಗತ್ತೆ ಅದ್ರ ಮೇಲೆ.
ಸೊ ನಮ್ಮನ್ನು ಯಾರೋ ನೋಡ್ತಾ ಇದ್ದಾರೆ ಸೀರಿಯಸ್ ಆಗಿ ಅಂತಂದರೆ ನಾವು ಅವ್ರನ್ನ ಉಳಿಸ್ಕೊಳ್ಳೋ ಅಷ್ಟು ಜವಾಬ್ದಾರಿ ನಮ್ಮದಿದೆ. ಸೊ ಈ ಫೇಕ್ ಸುದ್ದಿಗಳ ಮಧ್ಯದಲ್ಲಿ ನಮ್ಮ ಕ್ರೆಡಿಬಿಲಿಟಿನ ಉಳ್ಕೊಂಡು ಬ್ರೇಕಿಂಗ್ ನ್ಯೂಸನ್ನ ನ್ಯೂಸು ಆಗಿ, ಇನ್ಫಾರ್ಮೇಟಿವ್ ಆಗಿ, ನಿಮಗೆ ಬೇಕಾದ ಸುದ್ದಿ ಕೊಡೋ ಅಂತ ಚಾಲೆಂಜಿಂಗ್ನ ದಿನ ಎದುರಿಸ್ತಾ ಇದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸುಮ್ಮ ಸುಮ್ಮನೆ ಯಾರೂ ನ್ಯೂಸ್ ಮಾಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನೀವು ಡಿಸೈಡ್ ಮಾಡಿಬಿಡ್ತೀರಾ, ಏ ಈ ಚಾನಲ್ಲ ಇದು ಹಿಂಗೆ, ಏ ಈ ಚಾನಲ್ಲ ಇದು ಹಿಂಗೆ ಅಂತ ಮಾಡಿಬಿಡ್ತೀರಾ. ಜನ ಭಾರಿ ಬುದ್ಧಿವಂತರಿದ್ದಾರೆ. ಹಾಗಾಗಿ ಅವರ ನಿಲುವನ್ನು ಅರ್ಥ ಮಾಡಿಕೊಂಡು ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಆ ಸುದ್ದಿನ ಕೊಡೋದೇ ನಮಗೆ ಪ್ರತಿದಿನದ ಒಂದು ಸವಾಲು ಇರುತ್ತೆ.
ಹ್ಮ್.
ಟಿ ವಿ ಇರುತ್ತೆ. ಈ ಸೋಷಿಯಲ್ ಮೀಡಿಯಾ ಎಷ್ಟು ದೊಡ್ಡದು, ಯಾಕಂದರೆ ಸೋಷಿಯಲ್ ಮೀಡಿಯಾದ ಬಗ್ಗೆನೇ ಜನರಿಗೆ ಈಗ ಬೇಸರ ಬಂದ್ಬಿಟ್ಟಿದೆ, ಫೇಕ್ ನ್ಯೂಸ್ ಅಂತೆ, ಫೇಕ್ ನ್ಯೂಸ್ ಅಂತೆ. ಆ ಫೇಕ್ಸ್ನ ಸತ್ಯನಾ ಇಲ್ವಾ ಫೇಕ್ ನ್ಯೂಸ್ ಅನ್ನೋದಕ್ಕೆ ಟಿ ವಿ ಬರ್ತಾರೆ.
ಬರ್ತಾರೆ, ಹೌದು.
ಸೊ ನಿಮ್ಗೆ ಅಲ್ಲಿ ಸತ್ಯ ಸುದ್ದಿ ಗೊತ್ತಾಗುತ್ತೆ, ನಿಜ ಸುದ್ದಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಸತ್ಯದ ಪರವಾಗಿ ನಾವು ಇರೋ ಅಷ್ಟು ದಿನನೂ ಟಿ ವಿಗಳಿಗೆ ಸಾವಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಹುಶಃ ಸೋಷಿಯಲ್ ಮೀಡಿಯಾಗಳಿಂದ ಜನ ಆಗಲೇ ಬೇಸತ್ಬಿಟ್ಟಿದ್ದಾರೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಕಂಟೆಂಟೇ ಬೇರೆ, ಟಿ ವಿನಲ್ಲಿ ಆ ಕಂಟೆಂಟ್ ಬರಲ್ಲ ನಿಮಗೆ.
ಹ್ಮ್ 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 ಹ್ಮ್.
ಆದರೆ ಆ ಕಂಟೆಂಟ್ ನೋಡೋಕ್ಕೆ ಅಂತಲೇ ತುಂಬ ಜನ ಫೇಸ್ಬುಕ್ಕಿಗೆ ಹೋಗ್ತಾರೆ
<laughs>
ಅಲ್ವಾ? ಸೊ ನಿಮಗೆ ತಿಳಿ ಸಾರು ಮಾಡೋದು ಹೇಗೆ ಅನ್ನೋದನ್ನು ಒಂದು ಮಿಲಿಯನ್ ಜನ ನೋಡ್ತಾರೆ ಅಂತಂದರೆ
<laughs> ಅದೇ.
ತಿಳಿ ಸಾರು ಮಾಡೋದು ಹೇಗೆ ಅಲ್ವಾ? ಸೊ ಹಂಗಾಗಿ ನನ್ನ ಸುದ್ದಿ ಯಾವ್ದು ಬೇಕು, ನಾನು ಏನು ತಿಳ್ಕೊಬೇಕು ಅಂತ ಬಂದೇ ಬರ್ತಾರೆ ಜನ. ಅವ್ರಿಗೆ ಟಿ ವಿ ಇದ್ದೇ ಇದೆ ಯಾವತ್ತೂ. ಟಿ ವಿ ಅವ್ರನ್ನ ಬಿಟ್ಟಿಲ್ಲ, ಅವರು ಟಿ ವಿನ ಬಿಟ್ಟಿಲ್ಲ.
ಹ್ಮ್ ಹ್ಮ್.
ಸೊ ಟಿ ವಿ ಇರುತ್ತೆ, ಅದು ಯಾವತ್ತೂ ಅಪಾಯಕ್ಕೆ ಸಿಲುಕಲ್ಲ. ಯಾಕಂದರೆ ಜನ ಸೋಷಿಯಲ್ ಮೀಡಿಯಾದಿಂದ ವಿಮುಖರಾಗ್ಬೋದು. ಯಾಕಂದರೆ ಸೋಷಿಯಲ್ ಮೀಡಿಯಾ ಕೊಡ್ತಾ ಇರೋ ಸುಳ್ಳು ಸುದ್ದಿಗಳು ಅಥವಾ ಒಂಥರ ರಂಗು ರಂಗಿನ ಸುದ್ದಿಗಳು, ಅದ್ರ ಬಗ್ಗೆ ಅವ್ರು ಬೇಗ ಬೇಜಾರಾಗ್ಬಿಡ್ತಾರೆ.
ಹ್ಮ್.
ನೀವು ಅವ್ರು ಕ್ಲಿಕ್ಗೋಸ್ಕರ ಮಾಡ್ತಿರ್ತಾರೆ. ಸೊ ಆ ಕ್ಲಿಕ್ ಮಾಡಿ ಅವನು ಸುದ್ದಿ ನೋಡಿದಾಗ ಅಯ್ಯೋ ಇಲ್ಲೇನು ಇಲ್ವಲ್ಲ, ಅಯ್ಯೋ ಇದ್ರೊಳಗಡೆ ಏನು ಸುದ್ದಿನೇ ಇಲ್ವಲ್ಲ ಅಂತ ಅವ್ನು ವಾಪಸ್ ಟಿ ವಿಗೆ ಬರ್ತಾನೆ.
ಹ್ಮ್. <chuckles> ಹ್ಮ್ ಹ್ಮ್ ಹ್ಮ್.
ಆದರೆ ಟಿ ವಿಲಿ ಏನು ಬರ್ತಾ ಇರತ್ತೆ ಅದು ನಿಜನೇ ಆಗಿರುತ್ತೆ, ಸತ್ಯನೇ ಆಗಿರುತ್ತೆ. ಸೊ ಹಂಗಾಗಿ
ಸೊ ಟಿವಿ ಭವಿಷ್ಯಕ್ಕೆ ಏನೂ ಆಗಲ್ಲ. ಇದು ಮೇನ್ ಇರೋದಂದ್ರೆ ಟಿ ಆರ್ ಪಿ ಹಿಂದೆ ಮುಂದೆ ಆಗ್ತಾ ಇರತ್ತೆ, ಅದ್ರ ಮೇಲೆ ಅಷ್ಟೆ.
ಅದು ಹಾಗೇ ಆಗುತ್ತೆ, ಅಫ್ಕೋರ್ಸ್ ಹಾಗೇ ಆಗುತ್ತೆ.
ಹ್ಮ್.
ಯಾಕಂದರೆ ಇವಾಗ ಜನರಿಗೆ ನೂರ ಎಂಟು ಚಾನಲ್ಗಳಿದ್ದಾವೆ, ಓ ಟಿ ಟಿ ಇದೆ, ಅವ್ರಿಗೆ ಬೇಕಾದ ಅವ್ರ ಕೈಗೆ ಸಿಗ್ತಾ ಇದೆ ನೋಡೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಟಿ ವಿಲೇ ನೋಡಬೇಕು, ಸಿನಿಮಾ ನೋ ಟಿ ಟ್ವೆಂಟಿ ಫೋರ್ hours ಚಾನಲ್ಲೇ ನೋಡಬೇಕು ಅನ್ನೋದೇನಿಲ್ಲ. ಆಯ್ಕೆಗಳು ತುಂಬ ಇದೆ ಅವರಿಗೆ.
<chuckles>
ಐದು ನಿಮಿಷ ನೋಡ್ತಾರೆ, ಒಂದು ಸಿನಿಮಾ ನೋಡ್ತಾರೆ. ಸಿನಿಮಾದಲ್ಲೂ ನಿಮಗೆಲ್ಲ ಭಾಷೆನೂ ಇದೆ. ಸೊ ಆಯ್ಕೆಗಳು ಜಾಸ್ತಿ ಇದ್ದಾಗ ಅಫ್ಕೋರ್ಸ್ ನಿಮಗೆ ಟಿ ಆರ್ ಪಿ ಕಡಿಮೆ ಆಗೇ ಆಗುತ್ತೆ.
ಹ್ಮ್.
ಆದರೆ ಅದನ್ನ ಸಸ್ಟೈನ್ ಆಗಿ ಉಳಿಸ್ಕೊಳ್ಳೋದು ನಮ್ಮ ಚಾಲೆಂಜಿಂಗು.
ಜ ಕೊನೆಯದಾಗಿ ಇವತ್ತಿನ ಒಂದು ಜನ್ರೇಷನ್ ಪತ್ರಕರ್ತ, ಅದರಲ್ಲೂ ಪತ್ರಕರ್ತೆಯರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? Because editor ಆಗಿ ನೀವು ಹೋಗ್ತಾ ಇರೋದು ಮೊದಲ ಮಹಿಳೆ, ಮಹಿಳಾ ಎಡಿಟರ್ ಆಗಿ ನೀವು ಸೇರ್ಕೊಳ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಜರ್ನಿ ಇನ್ಸ್ಪೈರ್ ಆಗಬೇಕು ಮಹಿಳಾ ಪತ್ರಕರ್ತರಿಗೂ ಕೂಡ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮೇನ್ ಆಗಿ ಅವರು ಯಾವುದ್ರ ಮೇಲೆ ಫೋಕಸ್ ಮಾಡಬೇಕಾಗತ್ತೆ, ಏನು ಅವರು ಡಿಸಿಷನ್ ಯಾವ ಥರ ತಗೋಬೇಕಾಗತ್ತೆ ಈ ಒಂದು ಪತ್ರಿಕೋದ್ಯಮದಲ್ಲಿ ಜಾಸ್ತಿ ವರ್ಷಗಳ ಕಾಲ ಉಳಿಬೇಕು ಅಂತಂದರೆ? ಸೊ ಅದ್ರ ಬಗ್ಗೆ ನನಗೆ ಹೇಳೋದಾದ್ರೆ.
ನಾನು ಈಗ ಜನ್ರೇಷನ್ ನೋಡ್ತಾ ಇರೋದು ಎಲ್ಲರೂ ಆ್ಯಂಕರ್ ಆಗಬೇಕು, ನಾನು ಟಿ ವಿ ಬರಬೇಕು, ನಾನು ಪರ್ದೆನಲ್ಲಿ ಕಾಣಿಸ್ಕೋಬೇಕು, ಅದೊಂದೇ ಅವ್ರ ಗೋಲ್ ಆಗಿಬಿಟ್ಟಿದೆ.
<laughs>
ಆದರೆ ಅದಕ್ಕೆ ಸಿದ್ಧತೆ ಮಾಡ್ಕೋತಿಲ್ಲ ಅವರು.
ಹ್ಮ್.
ಅದಕ್ಕೆ ರೆಡಿ ಆಗಬೇಕಲ್ಲ. ನಾನು ಆ್ಯಂಕರ್ ಆಗಬೇಕಂದ್ರೆ ಓದಬೇಕು, ಭಾಷೆ ಚೆನ್ನಾಗಿ ಮಾಡ್ಕೋಬೇಕು, ಅದನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡೋ ಒಂದು ಅಚ್ಚುಕಟ್ಟುತನ ಬೆಳೆಸ್ಕೋಬೇಕು, ಅದಕ್ಕೊಂದು ಝೀಲ್ ಬೇಕು, ಅದಕ್ಕೊಂದು ಡೆಡಿಕೇಶನ್ ಬೇಕು. ಎಲ್ಲವೂ ಸುಲಭವಾಗಿ ಬರಲ್ಲ. ನೀನು ಅದಕ್ಕೋಸ್ಕರ ನೀನು ಇಡೀ ಲೈಫ್ನ ಸಮರ್ಪಿಸ್ಕೋಬೇಕು. ಆ ಸಮರ್ಪಣೆ ಇದ್ದಾಗ ಮಾತ್ರ ನಿನಗದು ಒಲಿಯುತ್ತೆ. ಯಾರೇ ಆದರೂ ಒಬ್ಬ ಸಂಗೀತಗಾರ ಎಷ್ಟು ಅಭ್ಯಾಸ ಮಾಡಬೇಕಲ್ಲ, ಅಭ್ಯಾಸ ಮಾಡಿದ್ಮೇಲೆ ಒಲಿಯೋದಲ್ವಾ.
ಹ್ಮ್.
ಪತ್ರಿಕೋದ್ಯಮನೂ ಹಾಗೆ, ಜರ್ನಲಿಸಮು ಹಾಗೆ, ರಿಪೋರ್ಟರ್ ಆಗ ನೀನು ಹಾರ್ಡ್ ವರ್ಕ್ ಮಾಡಬೇಕು. ಇವತ್ತು ಕ್ಲಿಕ್ ಆಗಲ್ಲ, ನಾಳೆ ಕ್ಲಿಕ್ ಆಗ್ಬೋದು, ನಾಡಿದ್ದು ಕ್ಲಿಕ್ ಆಗ್ಬೋದು.
ಹ್ಮ್.
ಅಲ್ಲಿ ತನಕ ಉತ್ಸಾಹ ಬಿಡಬಾರ್ದು. ನಾನು ನೋಡ್ದಂಗೆ ಬೇಗ ಉತ್ಸಾಹ ಕಳ್ಕೊಂಡ್ಬಿಡ್ತಾರೆ. ಅವಕಾಶ ಸಿಕ್ಕಿಲ್ಲ ಅಂದರೆ ಕಾಯೋ ಅಷ್ಟು ತಾಳ್ಮೆ ಇಲ್ಲ. ನಾಳೆನೇ ನಾನು ಸ್ಕ್ರೀನಲ್ಲಿ ಬಂದುಬಿಡ್ಬೇಕು, ನನಗೊಂದು ಅವಕಾಶ ಕೊಡಿ, ನಾನು ಮಾಡ್ತೀನಿ.
ಹ್ಮ್.
ಆಮೇಲೆ ಹೊಸತನ ಕಾಣಿಸ್ತಿಲ್ಲ ಈಗಿನ ಹೆಣ್ಮಕ್ಳ ಹತ್ರ. ಯಾರೋ ಮಾಡೋದನ್ನ ಫಾಲೋಅಪ್ ಮಾಡ್ತಾರೆ, ಯಾರೋ ಮಾಡೋದನ್ನೇ ಇಮಿಟೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ಟು ತನ್ನ ಹೊಸತನನ ರೂಢಿಸ್ಕೋಬೇಕು. ಸ್ಟೈಲ್ ಆಫ್ ತನ್ನ ಸ್ಟೈಲು, ನಾನು ಹಿಂಗೆ ಮಾತಾಡಬೇಕು, ನನ್ನ ಬಾಡಿ ಲ್ಯಾಂಗ್ವೇಜ್ ಹಿಂಗಿರಬೇಕು, ನಾನು ಏನೇ ಚಾಲೆಂಜ್ ಕೊಟ್ಟರು, ಯಾವುದೇ ಹೊಸದು ಕೊಟ್ಟರು, ಟಾಸ್ಕ್ ಕೊಟ್ಟರು ಅದನ್ನು ಬಿಡದೇನೆ ನಾನು ಮಾಡಬೇಕು ಅನ್ನೋ ಝೀಲನ್ನು ಬೆಳೆಸ್ಕೊತಾ ಇಲ್ಲ ಅವರು. ಅವ್ರಿಗೇನೋ ಕ್ಷಣ, ಇವತ್ತು ನಾನು ಸ್ಕ್ರೀನ್ ಮೇಲೆ ಬಂದ್ಬಿಡ್ಬೇಕು, ನಾನು ಮೇಕಪ್ ಮಾಡ್ಕೊಬಿಡ್ಬೇಕು, ನಾನು ನೋಡ್ಬಿಡ್ಬೇಕು, ನನ್ನನ್ನು ಗುರ್ತಿಸ್ಬಿಡ್ಬೇಕು, ಹಂಗಲ್ಲ, ಹಂಗಾಗಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಅದು ತುಂಬ ಕೇಳುತ್ತೆ, ತುಂಬ ತುಂಬ ನಿಮ್ಮ ಡೆಡಿಕೇಶನ್ ಕೇಳುತ್ತೆ, ನಿಮ್ಮ ಶ್ರಮ ಕೇಳುತ್ತೆ, ನಿಮ್ಮ ಹೋಮ್ವರ್ಕ್ ಕೇಳುತ್ತೆ.
ಹ್ಮ್.
ಅದೇನು ಮಾಡ್ದೇನೆ ಬಂದರೆ ನಿಮ್ಮ ಸಕ್ಸಸ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಪತ್ರಿಕೋದ್ಯಮ ಅಂದರೆ ತುಂಬ ತ್ಯಾಗಗಳನ್ನ ಬಯಸುತ್ತೆ. ತುಂಬ ತ್ಯಾಗ ಮಾಡಿದ್ರೆ ಮಾತ್ರ ನೀವಿಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. ಅಥವಾ ಬ್ಯಾಲೆನ್ಸಿಂಗ್ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಫ್ಯಾಮಿಲಿ ಮಾಡ್ಕೊಂಡಾದರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಾ.
ಮಾಡ್ಕೊಂಡು.
ತುಂಬ ಜನ ಯಾಕೆ ಅಂತಂದರೆ ಮಧ್ಯದಲ್ಲೇ ಉಳ್ಕೊಂಬಿಡ್ತಾರೆ. ಫ್ಯಾಮಿಲಿ ನೋಡ್ಕೊಂಡು ಕೆಲಸ ಮಾಡಿಕೊಂಡು ಎಲೆ ಮರೆ ಕಾಯಿ ಥರ ಇದ್ಬಿಡ್ತಾರೆ. ಅವ್ರಿಗೆ ಮೇಲ್ ಬರೋಕ್ಕಾಗಲ್ಲ. ಮೇಲ್ ಬರಬೇಕಾದ್ರೆ ಅವ್ರು ಡೆಡಿಕೇಶನ್ ಕೇಳತ್ತೆ, ಹೋಮ್ವರ್ಕ್ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗಿಲ್ಲಿ ಟೈಮ್ ಸಾಕಾಗಲ್ಲ, ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲೋ ಮೂಲೆಯಲ್ಲಿ ಸಬ್ ಎಡಿಟ್ರ್ ಆಗಿನೋ ಕಾಪಿ ಎಡಿಟ್ರ್ ಆಗಿನೋ ಒಂದು ಮೂಲೆಯಲ್ಲಿ ಉಳ್ಕೊಂಬಿಡ್ತಾರೆ. ಇನ್ನೊಂದು ಚೂರು ಶ್ರಮ ಹಾಕಿದ್ರೆ ನೀವು ಮೇಲೂ ಬರ್ತೀರಾ.
ಹ್ಮ್ ಹ್ಮ್.
ಈಗ ಮಾಡ್ತಿರೋ ಕೆಲಸದ ಜೊತೆಗೆ ಇನ್ನೊಂದು ಏನೋ ಒಂದು ಮಾಡ್ಬೋದು ನೀವು, ಒಂದು ಆ್ಯಂಕ್ರಿಂಗ್ ಮಾಡ್ಬೋದು, ಒಂದು ಯಾರ್ದೋ ಒಂದು ಇಂಟರ್ವ್ಯೂ ಮಾಡ್ಕೊಂಬರ್ಬೋದು. ಅವಕಾಶ ಇರುತ್ತೆ, ಆದರೆ ಅವಕಾಶನ ಅವ್ರು ತಗೊಳ್ತಾ ಇಲ್ಲ. ನನಗಂತೂ ತುಂಬ ಅವಕಾಶ ಇದೆ ಹೆಣ್ಮಕ್ಳಿಗೆ, ಯಾಕಂದರೆ ನಾನೇ ಇಷ್ಟೇ ಇದೇ ಅವಕಾಶ ಇದೆ ಬನ್ರಮ್ಮ ಅಂತ ಕರೀತಾ ಇದ್ದೀನಿ.
<laughs>
ಅವಕಾಶ ತುಂಬ ಇದೆ ಹೆಣ್ಮಕ್ಳಿಗೆ, ಅವಕಾಶ ಇಲ್ಲ ಅಂತಿಲ್ಲ. ಆ್ಯಕ್ಚುಲಿ ಹೆಣ್ಮಕ್ಳೇ ತುಂಬ ಡೆಡಿಕೇಟೆಡ್ ಆಗಿ ಅಷ್ಟು ಟೈಮನ್ನು ಸ್ಪೆಂಡ್ ಮಾಡಿ ಅವರ ಇಡೀ ಶಿಫ್ಟನ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡೋದು ಹೆಣ್ಮಕ್ಳೇನೇ.
ಹ್ಮ್. ಹೌದು.
ಕದಲಲ್ಲ, ತಮ್ಮ ಕೊಟ್ಟ ಕೆಲಸ ನೀಟಾಗಿ ಮುಗಿಸ್ತಾರೆ. ಆದರೆ ಅವ್ರಿಗೆಲ್ಲೋ ಸ್ವಲ್ಪ ಅದನ್ನ ಬ್ಯಾಲೆನ್ಸ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಅಥವಾ ಅದಕ್ಕಿನ್ನೂ ಶ್ರಮ ಹಾಕೋಕ್ಕೆ ಗೊತ್ತಾಗ್ತಾ ಇಲ್ಲ, ಅವಕಾಶನ ಕಿತ್ಕೊಳ್ಳೋದು ಗೊತ್ತಾಗ್ತಿಲ್ಲ, ಅಥವಾ ಬಂದ ಅವಕಾಶನ ಬಳಸ್ಕೊಳಕ್ಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅವಕಾಶ ಏನು ಕೇಳ್ತಾ ಇದೆ ಅನ್ನೋದು ಅವ್ರಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಅವರು. ಈ ಈ ಅವಕಾಶಕ್ಕೆ ಈಗ ನನಗೆ ಸಿಕ್ಕಿದೆ, ಇದನ್ನು ನಾನು ಹೆಂಗೆ ಬಳಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡೋಕ್ಕಾಗ್ತಿಲ್ಲ ಅವರಿಗೆ.
ಹ್ಮ್ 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 ಹ್ಮ್.
ಅಂದರೆ ಫೋಕಸ್ಡ್ ಆಗಿಲ್ಲ ಈಗಿನ ಜನ್ರೇಷನ್ ಹೆಣ್ಮಕ್ಳು ಅನಿಸ್ತಿದೆ. ಅವಕಾಶ ತುಂಬ ಇದೆ, ಫೋಕಸ್ಡ್ ಆಗಿಲ್ಲ.
ಫೋಕಸ್ಡ್ ಆದರೆ ಎಲ್ಲೋ.
ಫೋಕಸ್ಡ್ ಆಗಿಬಿಟ್ರೆ ಏನು ಬೇಕಾದರೂ ಮಾಡ್ಬೋದು. ಏ ನನಗಿದು ಬೇಕು, ಆ್ಯಂಕರ್ ಬೇಕು ಅಂತ ನೀನು ಫೋಕಸ್ಡ್ ಆದರೆ ಅದಕ್ಕೆ ಬೇಕಾದ ತಯಾರಿ ಮಾಡ್ಕೋತೀಯ. ಆ ಫೋಕಸ್ಡೇ ಇಲ್ಲ ಅಂದ್ಬಿಟ್ರೆ ಅರ್ಧಕ್ಕೆ ಫೇಲ್ಯೂರ್ ಆಗಿಬಿಡ್ತಾರೆ.
<laughs>
ಆಮೇಲೆ ತುಂಬ ಜನ ಹೆಣ್ಮಕ್ಳು ತಾಳ್ಮೆ ಇಲ್ಲ, ಕಾಯಲ್ಲ.
ಹ್ಮ್
ನನ್ನ ಟೈಮ್ ಅಂತ ಒಂದು ಬರಬೇಕಲ್ವಾ, ಆ ಟೈಮ್ಗೋಸ್ಕರ ಕಾಯಲ್ಲ. ಕಾಯಬೇಕು, ತಾಳ್ಮೆ ಬೇಕು, ಸಿಕ್ಕ ಅವಕಾಶನ ಬಳಸ್ಕೋಬೇಕು. ತುಂಬ ಅವಕಾಶ ಇದೆ, ಅವಕಾಶ ಇಲ್ಲ ಅಂತಿಲ್ಲ, ಅದಕ್ಕೆ ಸಿದ್ಧತೆ ಬೇಕು, ಸಿದ್ಧತೆ ಮಾಡ್ಕೊಳ್ಳಲ್ಲ.
ಹ್ಮ್ ಓಕೆ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ತುಂಬ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರಿ. ಹಾಗೆ ನನಗೂ ತುಂಬ ಆಸೆ ಇತ್ತು ನಿಮ್ಮ ಜೊತೆಗೆ ಒಂದು ಇಷ್ಟು ಸುದೀರ್ಘವಾಗಿ ಮಾತಾಡಬೇಕು ಅಂತ, ಆಗಿರಲಿಲ್ಲ. ಬಟ್ ಇವತ್ತು ಅದು ಆಪರ್ಚುನಿಟಿ ಸಿಕ್ತು. Thank you so much. ಹಾಗೆ ನಿಮ್ಮ ನೆಕ್ಸ್ಟ್ ಏನು ನೀವು ಹುದ್ದೆ ಅಲಂಕರಿಸ್ತೆ ಅದು ಕೂಡ ನಿಮಗೆ ಇಷ್ಟೇ ಸಕ್ಸಸ್ ತಂದ್ಕೊಡ್ಲಿ ಅಂತ ನಾವು ಆಶಿಸ್ತೀವಿ.
Thank you. ನಿಮ್ಮ ಜೊತೆ ಮಾತಾಡಿ ನನ್ನನ್ನು ನಾನೇ ರೀಕಾಲ್ ಮಾಡ್ಕೊಂಡಾಗಾಯ್ತು. ಇಪ್ಪತ್ತಾರು ವರ್ಷದ ಹಿಂದೆ ಹೋಗಿ ಎಲ್ಲನೂ ರೀಕಾಲ್ ಮಾಡ್ಕೊಂಡೆ ನಾನು. ತುಂಬ ಚೆನ್ನಾಗಾಯಿತು ಇಂಟರ್ವ್ಯೂ. ನನ್ನ ನೆನಪುಗಳನ್ನು ಕೆದರಿಸಿದ್ರಿ. ತುಂಬ ನನಗೆ ಹೇಳ್ಕೊಳಕ್ಕಾಗಿಲ್ಲ, ಹೇಳ್ಕೊಳ್ಳಬಾರ್ದು ತುಂಬ. ಅಂದರೆ ಇದೇನು ದೊಡ್ಡ ಸಾಧನೆ ಅಂತ ನನ್ನನ್ನು ನಾನು ಬೆನ್ನು ತಟ್ಕೋಬಾರ್ದು. ಮಾಡೋಕ್ಕೆ ತುಂಬ ಇನ್ನೂ ಇರೋದ್ರಿಂದ ಮತ್ತೆ ನೀವೇನು ಗಮನಿಸ್ತೀರಾ ನಾನು ಏನು ಮಾಡ್ತಿದ್ದೀನಿ ಅಂತ.
ಹ್ಮ್ ಹ್ಮ್ ಮತ್ತೊಮ್ಮೆ ಸಿಗೋಣ ಮ್ಯಾಮ್ ಹಾಗಾದ್ರೆ.
ಮತ್ತೊಮ್ಮೆ ಸಿಗೋಣ. Thank you ಈ ಅವಕಾಶ ಕೊಟ್ಟಿದ್ದಕ್ಕೆ. ನಾನೆಲ್ಲೂ ತುಂಬ ಎಲ್ಲ ಹೇಳ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಈ ಥರ ಒಂದು ಇಂಟರ್ವ್ಯೂ ಕೊಡ್ತಾ ಇರೋದು. ಸೊ ಇದು ನನ್ನ ಮೊದಲ ಅವಕಾಶ.
ಇದರಲ್ಲೂ ನೀವು ಫಸ್ಟ್ ಅಂತ.
ಸೊ ಇದೇ ಇದರಲ್ಲೂ ನಾನೇ ಫಸ್ಟು, ಎಲ್ಲದರಲ್ಲೂ ನಾನೇ ಫಸ್ಟು ಅಂತ ಖುಷಿ ಆಗ್ತಿದೆ. ಸೊ ಹೇಗೆ ಮಾತಾಡಿದ್ದೀನಿ ಗೊತ್ತಿಲ್ಲ. ಸೊ ನನ್ನ ಸಣ್ಣ ಸಣ್ಣ ಅನುಭವಗಳು, ದೊಡ್ಡ ಸಾಧನೆ ಏನಲ್ಲ. ಈ ಸಣ್ಣ ಸಾಧನೆ ಗುರುತಿಸಿದ ವಿಶ್ವವಾಣಿ Vishweshwar Bhat ರಿಗೆ, ರಮೇಶ್ ಕುಮಾರ್ಗೆ ಧನ್ಯವಾದಗಳು. Thank you so much.
S, ಇದಾಗಿತ್ತು ಶೋಭಾ ಮ್ಯಾಮ್ ಅವರ ಮಾತು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.